ಬಾಗಲಕೋಟೆ ಜಿಲ್ಲೆ ಇಳಕಲ ತಾಲೂಕು ಇಸ್ಲಾಂಪುರ ಗ್ರಾಮದಲ್ಲಿ ದುರ್ಗದ ದುರ್ಗಮ್ಮ ನೆಲೆಸಿರುತ್ತಾಳೆ. ಈ ದೇವಸ್ಥಾನದಲ್ಲಿ ಅದ್ಭುತ ಪವಾಡಗಳು ನಡೆಯುತ್ತವೆ. ಈ ದೇವಸ್ಥಾನದ ಪೂಜಾರಿಗಳು ಮೂಲತಃ ಮುಗಳಕೋಟದ ಶಾಖಾ ಮಠದಿಂದ ಬಂದಿದ್ದಾರೆ. ಗುರುಗಳ ಹೆಸರು ಪೂಜಾರಿ ಸಂಗಪ್ಪ ಕಟ್ಟಿಮನಿ ಮತ್ತು ಪೂಜೆ ಮೊದಲು 5 ತೆಂಗಿನಕಾಯಿ ತಲೆಗೆ ಒಡೆದು ಕೊಡುತ್ತಾರೆ ಮತ್ತು ಕೊಕ್ಕಡ ದೀಪವನ್ನ ನಾಲಿಗೆ ಮೇಲಿಟ್ಟು ದೀಪ ಬೆಳಗುತ್ತಾರೆ. ನಂತರ ದೇವಿಯ ನುಡಿಗಳು ನಡೆಯುತ್ತವೆ. ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ನಂತರ ಎಲ್ಲಾ ರೋಗಾದಿಗಳಿಗೆ ಆಯುರ್ವೇದಿಕ ಗಿಡಮೂಲಿಕೆಗಳ ಔಷಧಿ ಕೊಡ್ತಾರೆ. ಸುಮಾರು ಹಲವಾರು ಕಾಯಿಲೆಗಳಿಗೆ kidney stone, cancer, ulcer, gastric, ತಲೆನೋವು ಇನ್ನಿತರ ಹಲವಾರು ಕಾಯಿಲೆಗಳಿಗೆ ಗಿಡಮೂಲಿಕೆಗಳಿಂದ ಆಯುರ್ವೇದಿಕ ಔಷಧ ತಯಾರು ಮಾಡಿಕೊಡ್ತಾರೆ. ಈ ದೇವಸ್ಥಾನದಲ್ಲಿ ಸುಮಾರು ಎಲ್ಲ ತರಹದ ಹೂವಿನ ಗಿಡಗಳು ಇಲ್ಲಿ ಬೆಳೆದಿರುತ್ತಾರೆ. ಹಲವಾರು ದೇವಸ್ಥಾನಗಳು ಹಾಗೂ ಹಲವಾರು ಊರುಗಳಿಂದ ಹೂವಿನ ಗಿಡಗಳನ್ನ ತಂದು ಇಲ್ಲಿ ಬೆಳೆಸಿರುತ್ತಾರೆ. ಈ ದೇವಸ್ಥಾನಕ್ಕೆ ಪ್ರತಿದಿನ ಹೂ ಇಲ್ಲದಿದ್ರೆ ಪೂಜೆ ಆಗುವುದಿಲ್ಲ. ಹಾಗೆ ಈ ಹೂಗಳಿಂದ ಒಂದೊಂದು ತರಹದ ಕಾಯಿಲೆಗಳಿಗೆ ಔಷಧವನ್ನ ತಯಾರು ಮಾಡಿಕೊಡ್ತಾರೆ. ಈ ದೇವಿಯ ಹಲವಾರು ಪವಾಡಗಳು, ಪೂಜ್ಯರ ಹೇಳಿಕೆಗಳು ಪ್ರತಿ ಶುಕ್ರವಾರ ಹಾಗೂ ಮಂಗಳವಾರ ದಿವಸ ನಡೆಯುತ್ತದೆ. ಭಕ್ತರಿಗೆ ನಾವು ಈ ಗಿಡಮೂಲಿಕೆಯ ಔಷಧವನ್ನ ಫ್ರೀ ಆಗಿ ಕೊಡ್ತೇವೆ. ಅಮ್ಮನ ಪವಾಡದಿಂದ ಮಕ್ಕಳಾಗದ ತಾಯಂದಿರಿಗೆ ಮಕ್ಕಳ ಭಾಗ್ಯವನ್ನ ಈ ತಾಯಿಯು ಕರುಣಿಸ್ತಾಳೆ ಎಂದು ಗುರುಗಳು ಹೇಳುತ್ತಾರೆ. ಈ ದೇವಸ್ಥಾನದಲ್ಲಿ ಮಾಟ ಮಂತ್ರಗಳನ್ನ ತೆಗೆಯುವುದಾಗಿ ಗುರುಗಳು ಹೇಳುತ್ತಾರೆ. ನಾವು ಗುರುಗಳ ಕಡೆಯಿಂದ ದೀಕ್ಷೆ ಪಡೆದು 35 ವರ್ಷವಾಯಿತು. ಹಾಗೆ ನಾವು ಔಷಧ ಕೊಡುವ, ಅದು ಕೂಡ ಆಗ ಮಾಟ ಮಂತ್ರ ತೆಗೆಯುವುದು, ಈ ಎಲ್ಲ ಕಾರ್ಯವನ್ನ ಸುಮಾರು 15 ವರ್ಷಗಳಿಂದ ಮಾಡುತ್ತಾ ಬಂದಿದ್ದೇವೆ. ಇದರಿಂದ ಬಂದ ಭಕ್ತರಿಗೆ ಒಳ್ಳೆಯದಾದರೆ ಸಾಕು ಎಂದು ಗುರುಗಳು ತಿಳಿಸಿದ್ದಾರೆ. ಭಕ್ತಾದಿಗಳು ಇದರ ಸದುಪಯೋಗವನ್ನ ಪಡೆದುಕೊಳ್ಳುವಂತೆ ಗುರುಗಳು ಅವರ ಇಚ್ಛೆಯಾಗಿದೆ.
ಊಟಕ್ಕೆ ಬರ್ತಾ ಪೂಜೆಕಂತೂ ಎತ್ತಿದ ಕೈ ಪೂಜೆ ಮಾಡಿ ಒಗ್ಯಕ್ಕೆ ಬರೋಲ್ಲ. ಊಟ ಮಾಡ್ಬೇಕು ತೊಳೆದು, ಯಾಕಂದ್ರೆ ತುಳ್ದಾಡ್ಬಾರ್ದು ಇದನ್ನು. ಮಳೆ ಮೇಲೆ ಒಗಿಬೇಕು ಸೊಟ್ಟಿನ. ಕೆಲ ಜನ ಅವ್ರ ತಿಪ್ಪಲ ಹೌದಾ? ಈ ಹಣ್ಣು ಯಾವಾಗಲೂ 12 ತಿಂಗಳನ್ನು ಸದಾ ಇಷ್ಟ ಬೆಳಿತೈತಿ. ಇದು ಅಮ್ಮನ ಆಶೀರ್ವಾದದಿಂದ ಪೂಜೆಗೆ ಏರ್ತೈತಿ. ಇದು ಪೂಜೆನ ಮಾಡ್ಬೋದು. ಪೂಜೆಗೆ ಕೊಯ್ರಪ್ಪ ಅಂತ ನಾ ಹೇಳ್ತೀನಿ.
ಓಕೆ. ಇದು ಯಾವ ಹೂವು?
ಇದು ದಂಡಿ ಹೂವು ಅಂತ. ಪೂಜೆಗೆ.
ಇದು ಎಲ್ಲಿ ಸಿಕ್ಕತ್ತ ನಿಮ್ಮ?
ಇದನ್ನ ಇದ್ರ ತಂದೆ ನೋಡ್ರಿ, ಹುಬ್ಬಳ್ಳಿ ಸಿದ್ಧಾರೂಢ ಮಠದಾಗ ತಗೊಂಬಂದೆ. ಅನ್ನಕ್ಕೆ ನೋಡಕ್ಕೆ ಹಚ್ಚಿದ್ದೆ. ಒಂದು ಪರತ್ತಾಗಿ ಹಿಡ್ಕೊಂಬಂದ್ರು. ಹಿಂದಗಡಿಸಿ ಮೆಲ್ಲಕ್ಕೆ ಹೋಗಿ ಊಟ ಮಾಡಿಂದ ನಾನೇ ಕಿತ್ಕೊಂಡೆ, ಯಾರು ಏನಂದಿಲ್ಲ.
ಮುಚ್ಕಂದ್ರೇನು, ಒಳ ಮುಚ್ಕಂದ್ರಿ ಏನ್ರಿ?
ಹೊರ ಹೊರ ಮುಚ್ಕೊಂಡ್ರೆ ಹಿಂಗೆ ಮುಚ್ಕೊಂತೈತಿ, ಒಳ ಮುಚ್ಕೊಂಡು ಒಳಗೆ ಮುಚ್ಕೊಂತ ಐತಿ ಇಲ್ಲಿ.
ಆ ಗಿಡ ಐತ್ರಿ ಇಲ್ಲಿ, ತೋರಿಸ್ತೀರಿ?
ಈಗ ಅದು ಹೊಲ್ದಾಗ ಐತಿ, ಅಲ್ಲಿ ಹಾಕಿನಿ. ಈಗ ಒಳ ಮುಚ್ಕೈತಿ, ತೋರಿಸ್ತೇನೆ ರೀ.
ಒಳಗೈತಿ, ತೋರಿಸ್ತೀರಿ? ನಡ್ರಿ, ತೋರ್ಸಿ ನಡ್ರಿ. ಹಾಂ.
ಇಲ್ಲಿ ಯಾವುದಿದ?
ಇದು ಹೊರಮುಚ್ಚ ಅಂತ ಐತಿ.
ಎಲ್ಲಿ ಅದು ತೋರಿಸೋದು, ಯಾವ ಥರ?
ಇದು ಹೊರಮುಚ್ಚ ಈಗ ಮುಟ್ತನ್ರಿ, ಮುಟ್ತನ್ರಿ. ಇದು ಹೊಲಮುಚ್ಕ ಸದ್ಯ ತೋರ್ಸೋದು.
ತೋರ್ಸಲ್ಲ.
ಹೊಲಮುಚ್ಕ ಮುಟ್ತೀನಿ, ಈಗ ಹೆಂಗೆ ಕಾಣುತ್ತಾ ಮುಟ್ತೀನಿ, ಮುಟ್ಟಿಂದ ಹೆಂಗಾಗುತ್ತೆ ನೋಡ್ರಿ. ಈಗ ಮುಟ್ಟಿಂದ ಹೆಂಗಾತ ನೋಡ್ರಿ.
ಓ ಹೋ ಹೋ ಹೋ, ಇಲ್ಲಿ ತಾನ ಮುದುಡಿತಲ್ಲ ಅದು?
ತಾನೇ ರೀ, ಮುಟ್ಟಿದ್ರೆ ಹಂಗಾಗುತ್ತೆ. ಯಾವ ಗ್ರಹಚಾರಗಳು ನಾವು ತಪ್ಪು ಮಾಡೀನಿ, ಏನೋ ಮಾಡೀನಿ, ನ್ಯಾಯ ಬರಲ್ಲ. ಹೊರಗಿಂದ ಹೊರಗ ಮುಟ್ಟು ಗ್ರಾಮದಾಗ ನಮ್ಮ ಸಮಾಜದಲ್ಲಿ ನಾಗಪ್ಪ ಈ ಥರ ಇದ್ದಿಲ್ಲ, ಒಂದು ಹೊತ್ತಿಗೆ ಹಾಲು ಹಾಕ್ತಿದ್ವಿ. ನಾನು ಇಲ್ಕಲ್ದಾಗ ಈ ನಾಗಪ್ಪನ ಮಾಡ್ಕೊಂಬಂದು ಬ್ರಾಹ್ಮಣರು ಗುರುಗಳು ಎಲ್ಲರನ್ನೂ 5 ಮಂದಿ ಗುರುಗಳು ಕರ್ಕೊಂಡು ಅಭಿಷೇಕ ಮಾಡಿ ಈ ನಾಗಪ್ಪನ ಇಟ್ಟು ನಮ್ಗೆ ಒಳ್ಳೇದಾಗೈತೆ.
ಸ್ಥಾಪನೆ ಮಾಡಿರಿ.
ಸ್ಥಾಪನೆ ಮಾಡಿ ಒಳ್ಳೇದಾಗೈತೆ.
ಬರ್ರಿ.
ಅದ್ರ ಮುಂದೆ ಹರಳಿ ಗಿಡ ಐತೆ.
ಈಗ ಇದೆಲ್ಲ ನಿಮ್ಮ ನೀವು ಅಂದ್ರೆ ನಿತ್ಯವಾಗಿ ಇಲ್ಲೇ ಇರ್ತೀರ, ಭಕ್ತರ ಕರೆದಾಗ ಹೋಗ್ತಿರ್ತೀರಿ?
ಇಲ್ಲಿಗೆ ಭಕ್ತರು ಬರ್ತಾರೆ, ಹೋಗೋದು ಕಡಿಮೆ. ತಾವೇ ಬಂದ್ಬಿಡ್ತಾರೆ, ಇಲ್ಲೇ ಭಕ್ತರು ಬರ್ತಾರೆ. ಅಮ್ಮನ ದರ್ಶನದಂಗೆ ಆಯ್ತು, ಕಾಯಿ ಕರ್ಪೂರ ಮಾಡ್ದಂಗೆ ಆಯ್ತು, ಏಳ್ಕಿ ಅಕ್ಕಿ ಅಕ್ಕಿ ಬಂದಕ್ಕೆ ಕೇಳ್ದಂಗೆ ಆಯ್ತು. ಸೊ ಅಷ್ಟು ನಮ್ಗೆ ಹಳೆ ಊರಾಗ ನಮ್ಮ ಜಾಗ ಇತ್ತು, ಗೋರ್ಮೆಂಟ್ ನಮಗೆ ಈ ಜಾಗ ಕೊಟ್ಟೈತೆ. ಒಂದು ಸಮುದಾಯ ಭವನ, ಬಾಬು ಜಗಜೀವನರಾವ್ ಅಂತ ಒಂದು ಸಮುದಾಯ ಭವನ.
ಬರಲ್ಲ ಇರ್ತದ ಬಾ. ಇದೆಲ್ಲ ನಿಮ್ಮದೇ ಆದಂಥ ಒಂದು
ಹಾಂ, ಸ್ಥಾನಮಾನ ಇದು ನಮ್ಮದೇ.